ಸಂಡೇ ಮಾರ್ನಿಂಗ್. ಇವತ್ತು ಸಂಡೇ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಲಾಸ್ಟ್ ಮಂತ್ ಫೋರ್ ಮಂತ್ಸಿಂದ ನನ್ನ ವೆಯ್ಟ್ ಅಂತೂ ಜಾಸ್ತಿ ಆಗ್ತಾನೆ ಇದೆ. ಸೊ ನನ್ನ ವೆಯ್ಟನ್ನು ಕಡಿಮೆ ಮಾಡೋಕ್ಕೋಸ್ಕರ ನಾನು ನ್ಯೂಟ್ರಿಷನ್ ಸೆಂಟ್ರಿಗೆ ಹೋಗ್ತಾ ಇದ್ದೀನಿ. ಜಸ್ಟ್ ಇವಾಗ ಫೈವ್ ಡೇಸ್ ಆಗಿದೆ ಅಷ್ಟೇ. ಸೊ ಇವತ್ತು ಸಂಡೇ ಅವಲ್ಲಿ ಒಂದು ಸಣ್ಣ ಒಂದು ಪ್ರೋಗ್ರಾಮ್ ಇದೆ. ಸೊ ಅಲ್ಲಿ ಒಂದು ಸಣ್ಣ ಒಂದು ಮಕ್ಕಳಿಗೋಸ್ಕರ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾನು ಮತ್ತು ನನ್ನ ಫ್ಯಾಮಿಲಿಯಲ್ಲಿ ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಡೇಸ್ ಹೇಗಿತ್ತು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ.
ಅವರಿಗಂತೂ ನಾನು ಹೇಳಿದ್ದೆ ನನಗೆ ಹೆಲ್ತ್ ಇಶ್ಯೂಸ್ ಬಂದಿದೆ ಅಂತ, ಮೈಗ್ರೇನ್ ಇಶ್ಯೂ. ಹಾಗೆ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡುವಾಗ ವೆಯ್ಟ್ ಕೂಡ ಕಡಿಮೆ ಮಾಡಬೇಕು ಅಂತ ಹೇಳಿದ್ರು. ಟ್ಯಾಬ್ಲೆಟ್ ಕನ್ಸ್ಯೂಮ್ ಮಾಡ್ತಾ ವೆಯ್ಟ್ ಲಾಸ್ ಮಾಡೋದಂತೂ ತುಂಬಾನೇ ಕಷ್ಟ. ಹಾಗಾಗಿ ನಾನು ನ್ಯೂಟ್ರಿಷನ್ ಸಪೋರ್ಟ್ ತಗೊಂಡೆ. ಮೈಗ್ರೇನ್ ಇಶ್ಯೂ ಬಂದ್ರೆ ತುಂಬಾ ಕಷ್ಟ. ನನ್ನ ಮಗಂತೂ ರಾತ್ರಿ ಎರಡು ಗಂಟೆ ಮೂರು ಗಂಟೆ ಎಲ್ಲ ಆಗ್ತಾ ಇತ್ತು ಮಲಗುವಾಗ. ಅದರಿಂದ ನಾನು ಓವರ್ ನೈಟ್ ಸುಮ್ಮನೆ ಕೂರ್ತ ಕೂರ್ತಾ ಇದ್ದೆ. ರಾತ್ರಿ ಓವರ್ ನೈಟ್ ಟೈಮಲ್ಲಿ ಕ್ರೇವಿಂಗ್ಸ್ ಎಲ್ಲ ಜಾಸ್ತಿ ಆಗ್ತಾ ಇತ್ತು. ಆ ಟೈಮಲ್ಲೆಲ್ಲ ನಾನು ಫುಡ್ ಕನ್ಸ್ಯೂಮ್ ಮಾಡ್ತಾ ಇದ್ದೆ. ಇದರಿಂದ ವೆಯ್ಟ್ ಕೂಡ ಜಾಸ್ತಿ ಆಗಿರೋದು. ಇತ್ತೀಚೆಗೆ ನಾನು ತುಂಬಾ ಫುಡ್ ಎಲ್ಲ ಕನ್ಸ್ಯೂಮ್ ಮಾಡ್ತಾ ಇದ್ದೆ, ಹಾಗಾಗಿ ನನ್ನ ವೆಯ್ಟ್ ಕೂಡ ಜಾಸ್ತಿ ಆಗಿರೋದು ನನ್ಗೆ ಗೊತ್ತೇ ಆಗಿಲ್ಲ. ಹಾಗಾಗಿ ನಾನು ಇಲ್ಲಿ ನ್ಯೂಟ್ರಿಷನ್ ಸೆಂಟರ್ಗೆ ಬಂದು ಡೈಲಿ ಕೋರ್ಸ್ನ ಸಪೋರ್ಟ್ ಇಂದಾನೆ ನನ್ನ ವೆಯ್ಟ್ ಲಾಸ್ ಮಾಡ್ತಾ ಇರೋದು. ಒನ್ ಮಂತ್ ಅಲ್ಲಿ ನನಗೆ ವೆಯ್ಟ್ ಕಡಿಮೆ ಮಾಡಬೇಕು ಅಂತ ಹೇಳಿದೆ, ಹಾಗಾಗಿ ಅವರು ಓಕೆ ಚಾಲೆಂಜ್ ಆಗಿ ತೆಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ನ್ಯೂಟ್ರಿಷನ್ ಸೆಂಟರ್ಗೆ ಜಾಯ್ನ್ ಆಗಿರೋದು. ನನ್ಗಂತೂ ಕ್ರೇವಿಂಗ್ಸ್ ಆಗೋದು, ಹಾಗೇನೆ ಜಾಸ್ತಿ ಹಸಿವೆಲ್ಲ ಆಗೋದು ಬೇಗನೆ. ಫಸ್ಟ್ ಆಫ್ ಆಲ್ ನಾನು ಜಾಸ್ತಿ ಫುಡ್ ಕನ್ಸ್ಯೂಮ್ ಮಾಡಿ ಕನ್ಸ್ಯೂಮ್ ಮಾಡಿ ಇವಾಗಂತೂ ನನಗೆ ಹಸಿವಂತೂ ತಡೆಯೋಕೆ ಆಗಲ್ಲ. ಸೊ ಹಾಗಾಗಿ ನಾನು ಇವರ ಕೋಚ್ ಜೊತೆ ರಿಕ್ವೆಸ್ಟ್ ಮಾಡಿರೋದು, ನನಗೇನಾದರೂ ಹಸಿವು ತಡೆಯೋಕ್ಕೆ ಏನಾದರೂ ಟಿಪ್ಸ್ ಹೇಳಿ ಅಂತ. ಇಲ್ಲಿಗೆ ಬಂದರೆ ಫಸ್ಟ್ ನಮಗೆ ಒಂದು ಗ್ಲಾಸಲ್ಲಿ ಬಿಸಿ ನೀರಲ್ಲಿ ಒಂದು ವಾಟರ್ ಕೊಡ್ತಾರೆ. ಇದಂತೂ ನಮ್ಮ ಬಾಡಿ ಡೈಜೆಸ್ಟ್ ಆಗೋಕ್ಕೆ ತುಂಬ ಹೆಲ್ಪ್ಫುಲ್ ಆಗಿದೆ ನನಗೆ. ಒಂದು thirty to forty five minutes ತನಕ ನಮಗೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇವತ್ತಿನ ಯಾವ ಫುಡ್ ಕನ್ಸ್ಯೂಮ್ ಮಾಡಬೇಕು, ಹೇಗೆ ತಿನ್ನಬೇಕು ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ತಾರೆ. ಕೋಚ್ ಟೀಚ್ ಮಾಡೋ ಟೈಮಲ್ಲಿ ನಮ್ಮ ಮಾರ್ನಿಂಗ್ ರೊಟೀನಲ್ಲಿರುವಂತಹ ಒಂದು ವಾಟರ್ ಕುಡಿದು ಮುಗಿರುತ್ತೆ. ಆ ನಂತರ ನಮಗೆ ಶೇಕ್ ಕೊಡ್ತಾರೆ. ಈ ಶೇಕ್ ಇಲ್ಲೇ ನಾವು ಬಂದು ಕುಡಿಬೇಕು. ಸೊ ಈ ಒಂದು ಶೇಕನ್ನು ಕನ್ಸ್ಯೂಮ್ ಮಾಡುವಾಗ ಸೊ ನನ್ಗಂತೂ ಕ್ರೇವಿಂಗ್ಸ್ ತುಂಬಾನೇ ಕಡಿಮೆ ಆಗಿದೆ ಲಾಸ್ಟ್ ಫೈವ್ ಡೇಸ್ ಅಲ್ಲಿ. ಫಸ್ಟ್ ನನ್ನ ವೆಯ್ಟ್ ಎಷ್ಟಿತ್ತು ಅಂಡ್ ಲಾಸ್ಟ್ ನನ್ನ ವೆಯ್ಟ್ ಎಷ್ಟು ಬರುತ್ತೆ ಈ ಮಂತ್ ಅಲ್ಲಿ ಅನ್ನೋದನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ತೀನಿ. ಇವತ್ತೊಂದು ಪ್ರೋಗ್ರಾಮ್ ಸಣ್ಣ ಪ್ರೋಗ್ರಾಮ್ ಮಕ್ಕಳಿಗೋಸ್ಕರ ಇಟ್ಟಿದ್ರು, ಹಾಗಾಗಿ ನಾನು ಕೂಡ ಒಂದು ಸಣ್ಣ ಸ್ಪೀಚ್ ಕೂಡ ಮಾಡ್ಬಿಟ್ಟೆ. ನಮ್ಮ ಸಣ್ಣ ಪುಟ್ಟ ಮಕ್ಕಳ ಆರೋಗ್ಯದ ಬಗ್ಗೆ, ಹೆಲ್ತ್ ಇಶ್ಯೂಸ್ ಬರೋದು ಹೇಗೆ, ಮಕ್ಕಳ ಫುಡ್ ಲೈಫ್ ಸ್ಟೈಲ್ ಎಲ್ಲ ಚೇಂಜ್ ಆಗ್ತಾ ಇದೆ, ಅದರ ಬಗ್ಗೆ ಜಾಸ್ತಿ ಆಗಿ ಟಿಪ್ಸ್ ಕೊಡ್ತಾ ಹೋದೆ.
ಶರೀರದ ಒಳಗಡೆ ನಮ್ಗೆ ಏನೆಲ್ಲ ಫುಡ್ ಸಿಗುತ್ತೆ ನೋಡಿ, ಅದರಿಂದ ನಮ್ಮ ಹೇರ್ ಆಗಿರ್ಬೋದು, ನಮ್ಮ ಸ್ಕಿನ್ ಆಗಿರ್ಬೋದು ಡಿಪೆಂಡ್ ಆಗುವಂಥದ್ದು.
ಹಾಗೆ ಇವತ್ತು ಮಕ್ಕಳ ದಿನಾಚರಣೆ ಆಗಿರೋದ್ರಿಂದ ಮಕ್ಕಳಿಗೂ ಕೂಡ ಡಿಫ್ರೆಂಟ್ ರೀತಿಯ ಗೇಮ್ಸ್ ಎಲ್ಲ ಇಲ್ಲಿ ಇಟ್ಟಿದ್ರು.
ನ್ಯೂಟ್ರಿಷನ್ ಸೆಂಟ್ರಲ್ಲಿ ತ್ರೀ ಮಂತ್ಸಿಗೆ ಒಂದ್ಸಲ ಈ ರೀತಿಯ ಪ್ರೋಗ್ರಾಮ್ ಮಾಡ್ತಾನೆ ಇರ್ತಾರೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಹ್ಯಾಪಿ ಮೂಮೆಂಟ್ ಬರಬೇಕು ಅಂತ. ಇವತ್ತು ಮಕ್ಕಳ ದಿನಾಚರಣೆ ಪ್ರೋಗ್ರಾಮನ್ನು ಅವರು ಇವತ್ತು ಮಾಡಿದ್ದಾರೆ. ಸೊ ಹಾಗಾಗಿ ಯಾಕೆ ಇವರು ಈ ಒಂದು ಉದ್ದೇಶ ಅಂದರೆ, ಈ ನ್ಯೂಟ್ರಿಷನ್ ಸೆಂಟ್ರಲ್ಲಿ ಬರುವಂಥ ಪ್ರತಿಯೊಬ್ಬರ ಮಕ್ಕಳಿಗೂ ಕೂಡ ಇಂಥ ಒಂದು ಪ್ರೋಗ್ರಾಮ್ ಇಟ್ಟಿರೋದು. ಮಕ್ಕಳೆಲ್ಲರೂ ಕೂಡ ತುಂಬ ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ರು. ಎಲ್ಲರ ಮುಖದಲ್ಲೂ ಕೂಡ ನಗು ಬರ್ತಾ ಇತ್ತು. ಇದನ್ನೆಲ್ಲ ನೋಡ್ಬಿಟ್ಟು ಪೇರೆಂಟ್ಸ್ಗೂ ಕೂಡ ತುಂಬ ಖುಷಿ ಆಗ್ತಾ ಇತ್ತು. ಸೊ ಇಲ್ಲಿ ಆ ಒಂದು ಖುಷಿ ಎಲ್ಲ ಒಂದು ಸ್ಟ್ರೆಸ್ ಆಗಿರ್ಬೋದು, ಟೆನ್ಷನ್, ಮನೆ ವರ್ಕ್ ಎಲ್ಲ ಒಂದು ಕಡೆಯಲ್ಲಿ ಸೈಡ್ ಇಟ್ಟು ನಮಗೋಸ್ಕರ ನಾವು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಆ್ಯಂಡ್ ಮಕ್ಕಳಿಗೋಸ್ಕರ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಹೆಲ್ತ್ ಎಲ್ಲ ಚೆನ್ನಾಗಿರ್ಬೇಕು ಅಂದರೆ ಮೊದಲು ನಮಗೆ ಹ್ಯಾಪಿನೆಸ್ ಅಂತೂ ಬೇಕೇ ಬೇಕು. ಅದಕ್ಕೋಸ್ಕರ ಒಂದು ಹ್ಯಾಪಿ ಮೂಮೆಂಟ್ಗೋಸ್ಕರ ಈ ನ್ಯೂಟ್ರಿಷನ್ ಸೆಂಟರ್ ಈ ರೀತಿಯ ಪ್ರೋಗ್ರಾಮ್ಸ್ ಎಲ್ಲ ತಂದಿರುವಂಥದ್ದು. ಪ್ರತಿ ವರ್ಷನೂ children's day, couples day, friendship day ಆ ರೀತಿ ಸೆಲೆಬ್ರೇಟ್ ಮಾಡ್ತಾನೆ ಇರ್ತಾರಂತೆ.
يا من هلفت الكل.
ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇವಾಗಿನ ಮಕ್ಕಳಂತೂ ಬಿಡಿ ತುಂಬಾ ಆ್ಯಕ್ಟಿವ್ ಇದ್ದಾರೆ. ಈ ಒಂದು ಇಲ್ಲಿಗೆ ವಿಸಿಟ್ ಮಾಡಿದಂಥ ಮಕ್ಕಳಿಗೆ ಇಲ್ಲಿ ಅವರು ಗಿಫ್ಟು ಕೂಡ ಕೊಟ್ಟಿದ್ರು. ಸೊ ಅದನ್ನು ಅವರೇ ಅವಾಗನೇ ಬಿಚ್ಕೊಂಡು ನೋಡ್ತಾ ಇದ್ದಾರೆ ಏನು ಗಿಫ್ಟ್ ಅಂತ. ಸೊ ಮಕ್ಕಳೆಲ್ಲರೂ ಹಾಗೇನೆ ಗಿಫ್ಟ್ ಕೊಟ್ಟಾಗ ತಕ್ಷಣ ಏನು ಕೊಟ್ಟಿದ್ದಾರೆ ಅಂತ ನೋಡ್ತಾರೆ. ಎಷ್ಟು ಇದ್ರೂ ಇಲ್ಲದಿದ್ರೂ ಕೂಡ ಕ್ರೇಜ್ ಅಂತೂ ಮಕ್ಕಳಿಗೆ ಜಾಸ್ತಿನೇ. ಸೊ ಏನಪ್ಪ ಅವ್ರು ಗಿಫ್ಟ್ ಕೊಟ್ಟಿರೋದು ಅಂತ ನೋಡೋದು. ಗಿಫ್ಟ್ ಎಲ್ಲ ನೋಡ್ಬಿಟ್ಟು ಮಕ್ಕಳಂತೂ ತುಂಬಾನೇ ಖುಷಿಯಾಗ್ಬಿಟ್ರು. ಸೊ ಅವರಿಗೆ ಏನು ಇಷ್ಟ ಆಗುತ್ತೆ ನೋಡಿ ಅದನ್ನೇ ನೋಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ನನ್ನ ಸಣ್ಣ ಮಗ ಏನೂ ಗೇಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಲಿಲ್ಲ, ಜಸ್ಟ್ ಒಂದು ಸ್ಟ್ಯಾಂಡ್ ಮಾಡಿದ್ದಾನೆ. ಆದರೆ ಅವನಿಗೂ ಕೂಡ ಗಿಫ್ಟ್ ಕೊಟ್ಟಾಗ ಅವನಿಗೆ ತುಂಬ ಖುಷಿ ಆಯಿತು.
ಎಲ್ರಿಗೆ ಖುಷಿ ಆಯ್ತಾ ಶಾಲೆಯಲ್ಲಿ?
ಫೈನಲ್ ಪ್ರೋಗ್ರಾಮ್ ಎಲ್ಲ ಆಯಿತು. ಹಾಗೆಯೇ ಫುಡ್ ಕೂಡ ಅರೇಂಜ್ ಮಾಡಿದ್ರು. ಫುಡ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ನಾನು ವೆಯ್ಟ್ ಲಾಸ್ ಚಾಲೆಂಜಿಗೆ ಪಾರ್ಟಿಸಿಪೇಟ್ ಮಾಡಿದ್ದು ಮರ್ತೇ ಹೋಗಿದ್ದೆ, ಬಟ್ ಚೆನ್ನಾಗಿ ಇವತ್ತು ಊಟ ಮಾಡಿದೆ. ಇವತ್ತೆಲ್ಲ ನಾಳೆಯಿಂದ ನೋಡೋಣ ಅಂತ. ನೆಕ್ಸ್ಟ್ ತರ್ಟಿ ಡೇಸ್ ಆದ ನಂತರ ನಾನು ವೆಯ್ಟ್ ಎಷ್ಟು ಕಡಿಮೆ ಆಗಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಯಾರಿಗಾದರೂ ವೆಯ್ಟ್ ಲಾಸ್ ಆಗೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನನ್ನ ಜೊತೆನೇ ಚಾಲೆಂಜಿಗೆ ಪಾರ್ಟಿಸಿಪೇಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. Thank you all, bye.